ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದಲ್ಲಿ ಬಹು ಪ್ರಾಮುಖ್ಯವಾದಂಥ ಒಂದು ಅಂಶ ಇಂದು ನಾನು ಮಾತಾಡ್ಲಿಕ್ಕಿದ್ದೇನೆ. ಅಂದ್ರೆ ನಮ್ಮ ಜೀವಿತಕ್ಕೆ ಬೇಕಾದಂಥ ಬಹು ಪ್ರಾಮುಖ್ಯವಾದಂಥ ಒಂದು ಸಂಗತಿ, ನಮ್ಮ ಜೀವನದಲ್ಲಿ ಬಹು ಪ್ರಾಮುಖ್ಯವಾದ ಯಾವುದು ಅಂತ ನೀವು ಒಂದು ವೇಳೆ ಕೇಳೋದಾದ್ರೆ, ನಮ್ಮ ಜೀವಿತಕ್ಕೆ ಬೇಕಾದಂಥ ಬಹು ಪ್ರಾಮುಖ್ಯವಾದಂಥ ಒಂದು ಸಂಗತಿ ಯಾವುದಪ್ಪ ಅಂತ ಹೇಳೋದಾದ್ರೆ ಅದು ರಕ್ಷಣೆ ಆಗಿರ್ತದೆ. ರಕ್ಷಣೆ ಇಲ್ಲದೆ ಹೋದ್ರೆ ನಮ್ಮ ಜೀವಿತವೆಲ್ಲ ವ್ಯರ್ಥ ಆಗಿರ್ತದೆ, ನಮ್ಮ ಜೀವಿತವೆಲ್ಲ ವ್ಯರ್ಥ ಆಗಿರ್ತದೆ. ಆದ್ರೆ ರಕ್ಷಣೆ ಹೊಂದಿದಂಥ ವಿಶ್ವಾಸಿಗೆ ದೇವರ ಹೆಸರಿನಲ್ಲಿ ದೇವರ ರಕ್ತದಿಂದ ತೊಳೆಯಲ್ಪಟ್ಟಂಥ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾದಂಥ ಬಹು ಪ್ರಾಮುಖ್ಯವಾದಂಥ ಒಂದು ಅಂಶವನ್ನ ಇಂದು ನಾನು ಮಾತಾಡ್ಲಿಕ್ಕಿದ್ದೇನೆ. ಪ್ರಿಯ ದೇವ ಮಗುವೆ, ಕನ್ಫ್ಯೂಸ್ ಆಗ್ಬೇಡ್ರಿ. ಇಡೀ ಲೋಕದಲ್ಲಿರುವಂಥ ಎಲ್ಲಾ ಜನರಿಗೆ ಬಹು ಪ್ರಾಮುಖ್ಯವಾದಂಥ ಒಂದು ಸಂಗತಿ ಇವತ್ತು ಯಾವುದಪ್ಪ ಬೇಕು ಅಂದ್ರೆ ಅದು ರಕ್ಷಣೆ ಮಾತ್ರ. ರಕ್ಷಣೆ ಮಾತ್ರ ಅವರಿಗೆ ಬೇಕಾಗಿರೋದ್ರಿಂದ ರಕ್ಷಣೆ ಅವರನ್ನ ಕಾಪಾಡುವಂಥದ್ದಾಗಿದೆ. ಆದ್ರೆ ರಕ್ಷಿಸಲ್ಪಟ್ಟಂತ ವಿಶ್ವಾಸಿಗೆ ಬೇಕಾದಂಥ ಬಹು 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 ಪ್ರಾಮುಖ್ಯವಾದಂಥ ಒಂದು ವಿಷಯವನ್ನ ಇಂದು ನಿಮ್ಮ ಮಧ್ಯದಲ್ಲಿ ನಾನು ಮಾತಾಡ್ಲಿಕ್ಕಿದ್ದೇನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಅಂದ್ರೆ ರಕ್ಷಣೆ ಹೊಂದಿದ ವಿಶ್ವಾಸಿಗೆ ಬೇಕಾದಂತ ಇರಬೇಕಾದಂತ ಬಹು ಪ್ರಾಮುಖ್ಯವಾದಂಥ ಸಂಗತಿ ಯಾವುದಪ್ಪ ಅಂದ್ರೆ ದೇವರ ಚಿತ್ತ. ದೇವರ ಚಿತ್ತ ಅನ್ನೋದು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ. ಚಿತ್ತ ಅಂದ್ರೆ ನಾವು ಹೀಗೆ ಇರಬೇಕು ಅನ್ನುವಂಥ ಅಂಶ ಆಗಿರ್ತದೆ. ಆದ್ರೆ ಕೇಳಿಸ್ಕೊಳ್ರಿ ಜಾಗ್ರತೆಯಾಗಿ, ದೇವರ ಚಿತ್ತ ಅಂದ್ರೆ ದೇವರ ಇಷ್ಟ ಎಂಬುದಾಗಿ, ದೇವರ ಆಲೋಚನೆ ಎಂಬುದಾಗಿ, ದೇವರ ಮಾರ್ಗ ಎಂಬುದಾಗಿ. ಹಾಗಾದ್ರೆ ಒಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಇರಬೇಕಾದಂತ ಬಹು ಪ್ರಾಮುಖ್ಯವಾದಂಥ ವಿಷಯ ಏನಪ್ಪಾ ಅಂದ್ರೆ ಅದು ದೇವರ ಚಿತ್ತ. ಆ ದೇವರ ಚಿತ್ತದಲ್ಲೇ ಸಮಸ್ತವೂ ಅಡಕವಾಗಿರ್ತದೆ. ಒಬ್ಬ ವಿಶ್ವಾಸಿಯ ಜೀವಿತ ಸಂಪೂರ್ಣವಾಗಿ ದೇವರ ಚಿತ್ತದಲ್ಲಿ ಅಡಕವಾಗಿರ್ತದೆ. ಒಬ್ಬ ವಿಶ್ವಾಸಿಯ ಜೀವಿತ ಮತ್ತು ದೇವರ ಚಿತ್ತದ ಹಾಗೆ ಇರಬೇಕು ಎಂಬುದು ದೇವರ ಚಿತ್ತ ಆಗಿರೋದ್ರಿಂದ ನಾವು ಇಂದು ಆ ದೇವರ ಚಿತ್ತವನ್ನ ತಿಳಿದುಕೊಳ್ಳೋಣ್ರಿ. ನಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ದೇವರ ಚಿತ್ತ ಇರಬೇಕು ಅನ್ನುವಂಥ ಕೆಲವು ಅಂಶಗಳನ್ನ ಮಾತಾಡ್ತೇನೆ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ಇದು ನಿಮ್ಮ ಜೀವಿತವನ್ನ ಬದಲಾಯಿಸುವಂತ ಸಂದೇಶವಾಗಿರ್ತದೆ.
ನೀವು ಬದಲಾಗದೆ ಹೋದ್ರೂ ಸಹ ನಿಮ್ಮನ್ನ ಯೋಚಿಸುವಂತೆ ಮಾಡೇ ಮಾಡ್ತದೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ದೇವರ ಚಿತ್ತ ಇರಬೇಕು ಎಂಬುದಾಗಿ ನೋಡೋದಾದ್ರೆ ಪ್ರತಿಯೊಂದರಲ್ಲಿ, ಅಂದ್ರೆ ಪ್ರತಿಯೊಂದರಲ್ಲಿ ದೇವರ ಚಿತ್ತ ಇರಬೇಕು. ಹಾಗಾದ್ರೆ ದೇವರ ಚಿತ್ತ ಪ್ರತಿಯೊಂದರಲ್ಲೂ ಇರೋದಾದ್ರೆ ನಮ್ಮ ಜೀವಿತದ ಪ್ರತಿ ಕಣ ಕಣದಲ್ಲೂ ಸಹ ದೇವರ ಚಿತ್ತ ಇರಬೇಕಾದ್ರೆ ಯಾವ್ಯಾವುದರಲ್ಲಿ ದೇವರ ಚಿತ್ತ ಇದೆ ಅಥವಾ ಇಲ್ಲ ಅಂತೇಳಿ ನಾವು ನೋಡ್ಕೊಳ್ಳೋದು ಬಹಳ ಪ್ರಾಮುಖ್ಯ. ಹಾಗಾದ್ರೆ ನಾನು ಹೇಳುವಂತ ಒಂದು ಐದು ವಿಷಯಗಳನ್ನ ಬಹಳ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ರಿ. ಮೊದಲನೇದು ಮೊದಲನೇದು ನಿನ್ನ ಭವಿಷ್ಯತ್ನಲ್ಲಿ ದೇವರ ಚಿತ್ತ ಇದೆಯಾ? ನೀನ್ ಮುಂದೆ ಏನ್ ಆಗ್ಬೇಕೆಂಬುದಾಗಿದ್ದೀಯೋ, ನೀನ್ ಮುಂದೆ ಏನ್ ಮಾಡ್ಲಿಕ್ಕೆ ಹೋಗ್ತಾ ಇದೆಯೋ, ನೀನ್ ಏನ್ ಮಾಡ್ಲಿಕ್ಕೆ ಹೋಗ್ಬೇಕೆಂಬುದಾಗಿ ಅಂದುಕೊಂಡಿದ್ಯೋ ಅದರಲ್ಲಿ ದೇವರ ಚಿತ್ತ ಇದೆಯಾ? ಇದು ಬಹಳ ಪ್ರಾಮುಖ್ಯ. ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಗುವೆ, ಪ್ರತಿ ಮಾನವನಿಗೆ ಆದಾಮನು ಮೊದಲುಗೊಂಡು ಈ ಲೋಕದ ಕಡೆಯ ಮಾನವನು ಯಾರು ಹುಟ್ಲಿಕ್ಕಿದ್ದಾರೋ ಅಲ್ಲಿಯ ತನಕ, ಅವರ ತನಕ ಪ್ರತಿ ಮನುಷ್ಯನ ಭವಿಷ್ಯತ್ನಲ್ಲಿ ದೇವರ ಚಿತ್ತ ಇರಬೇಕು. ಹಾಗಾದ್ರೆ ದೇವರ ಚಿತ್ತ ಇದೆಯೋ ಅಥವಾ ಇಲ್ವೋ ಚೆಕ್ ಮಾಡ್ಕೋ. ಮೇ ಬಿ ನಿನ್ನ ಭವಿಷ್ಯತ್ತಿಗಾಗಿ ನೀನು ಆಸೆ ಪಟ್ಟು ನೀನು ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಪಾಸ್ಟರ್ ಅವರೇ, ನೀವು ಹೇಳ್ತಿರುವಂತ ಮಾತಿಗೆ ಆಧಾರ ಎಲ್ಲಿದೆ ಅಂತ ನೀವು ಅಂದ್ಕೊಳ್ತೀರಾ? ನಿಮ್ಮ ಬೈಬಲ್ನ ಆದಿಕಾಂಡ ಪುಸ್ತಕ ಒಂದನೇ ಅಧ್ಯಾಯಕ್ಕೆ ತಿರುಗಿಸ್ರಿ. ಒಂದನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಚನಕ್ಕೆ ಹೋಗುವಾಗ ಅಲ್ಲಿ ಆದಾಮ್ ಅವಳನ್ನ ದೇವರು ಆಶೀರ್ವದಿಸಿ ಅವರನ್ನ ಏನಕ್ಕಾಗಿ ದೇವರು ನೇಮಿಸಿದ್ನು ಮತ್ತೆ ಯಾವ ಭವಿಷ್ಯತ್ತಿಗಾಗಿ ಅವರನ್ನ ನೇಮಿಸಿದ್ನು ಎಂಬುದಾಗಿ ನಾವಲ್ಲಿ ನೋಡ್ತೇವೆ. ಹಾಗೆ ನಾವು ಆದಿಕಾಂಡ ಪುಸ್ತಕ ಎರಡನೇ ಅಧ್ಯಾಯದ ಏಳನೇ ವಚನದ ನಂತರದಲ್ಲಿ ನೋಡುವಾಗ ಅವನನ್ನು ತಕೊಂಡೋಗಿ, ಮೊದಲ ಮಾನವನಾದ ಆದಾಮನ ತಕೊಂಡೋಗಿ ಏದೆನ್ನಲ್ಲಿ ಒಂದು ಪರ್ಪಸ್ಸಿಗೋಸ್ಕರವಾಗಿ ನಾವು ಇಡೋದನ್ನ ನಾವು ನೋಡ್ತೇವೆ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಪ್ರತಿ ಮಾನವನ ಭವಿಷ್ಯತ್ತು ದೇವರು ನೇಮಿಸಿದ್ದಾಗಿರಬೇಕು. ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ದೇವರು ನೇಮಿಸಿದ್ದಾಗಿರಬೇಕು. ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ಅನ್ಯನು ನೇಮಿಸಿದ್ದಾಗಿರಬಾರ್ದು. ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ತನ್ನ ತಂದೆ ತಾಯಿ ಏನು ಅಂದುಕೊಂಡ್ರು ಎಂಬುದಾಗಿ ಆ ಭವಿಷ್ಯತ್ತಾಗಿರಬಾರದು. ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ತಲೆಯಲ್ಲಿ ಏನೋ ಆಲೋಚನೆ ಬಂತು ಆ ಭವಿಷ್ಯತ್ತಾಗಿರಬಾರ್ದು. ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ಅವನಿಗೇನೋ ಆಸೆ ಇದೆ ಹಾಗಾಗ್ಬೇಕನ್ನೋ ಭವಿಷ್ಯತ್ತಾಗಿರಬಾರ್ದು. ಆದ್ರೆ ನಿನ್ನ ಪ್ರತಿ ವಿಶ್ವಾಸಿಯ ಭವಿಷ್ಯತ್ತು ದೇವರ ಚಿತ್ತದಂತೆ ಆಗಿರ್ಬೇಕು. ಹಾಗಾದ್ರೆ ಆ ಚಿತ್ತ ಏನಾಗಿದೆ, ನಾನು ಏನಾಗ್ಬೇಕು, ನಾನು ಹೇಗಿರ್ಬೇಕು, ಅದು ದೇವರು ನೇಮಿಸಿದ್ದಾಗಬೇಕು, ದೇವರು ನೇಮಿಸಲ್ಪಟ್ಟದಾಗಿರ್ಬೇಕು. ಆದ್ರೆ ಬಹಳ ದುಃಖದ ವಿಷಯ ಏನಪ್ಪ ಅಂದ್ರೆ, ಇವತ್ತು ಬಹಳಷ್ಟು ಜನರಿಗೆ ದೇವರ ಭವಿಷ್ಯತ್ತು ಗೊತ್ತೇ ಇಲ್ಲ. ದೇವರ ಭವಿಷ್ಯತ್ ಇದೆ ಅನ್ನೋದೇ ಗೊತ್ತಿಲ್ಲ. ಏನೋ ಬಂದಿದ್ದೇವೆ, ಏನೋ ಜೀವಿಸ್ಬೇಕು, ಏನೋ ಹೊರಟು ಹೋಗ್ಬೇಕು. ಯಾರಿಗೂ ಸಹ ದೇವರ ಭವಿಷ್ಯತ್ತಿನ ಕುರಿತು ಅರಿವೇ ಇಲ್ಲ. ಹಾಗಾದ್ರೆ ನನ್ನ ಭವಿಷ್ಯತ್ನಲ್ಲಿ ದೇವರ ಚಿತ್ತ ಇರಬೇಕು. ಪ್ರಿಯ ದೇವ ಮಗುವೆ, ನಿಮ್ಮೆಲ್ಲರ ಭವಿಷ್ಯತ್ನಲ್ಲಿ ದೇವರ ಚಿತ್ತ ಇದೆಯೋ ಎಂಬುದಾಗಿ ಚೆಕ್ ಮಾಡ್ಕೊಳ್ರಿ. ನೀವ್ ಹೇಳ್ಬೋದು, ಹೌದು ಪಾಸ್ಟ್ರೇ ಭವಿಷ್ಯತ್ತಿದೆ. ಭವಿಷ್ಯತ್ತಿದೆ ಅಲ್ಲ, ಭವಿಷ್ಯತ್ತನ್ನು ತಿಳ್ಕೊಳ್ರಿ. ಎರಡನೇದು ಎರಡನೇದು ಕುಟುಂಬದಲ್ಲಿ ದೇವರ ಚಿತ್ತ. ಕುಟುಂಬದಲ್ಲಿ ದೇವರ ಚಿತ್ತ. ಆದಿಕಾಂಡ ಪುಸ್ತಕ ಎರಡು ಮತ್ತು ಮೂರನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ಅಲ್ಲಿ ನಾವು ಕುಟುಂಬವನ್ನು ನೋಡ್ತೀವಿ. ಅಂದ್ರೆ ಲೋಕದ ಮೊಟ್ಟ ಮೊದಲ ಕುಟುಂಬ. ಆ ಕುಟುಂಬ ಆ ಇಬ್ಬರು ಒಂದಾಗೋದಕ್ಕೋಸ್ಕರವಾಗಿ, ಜಾಗ್ರತೆ ಕಲಿಸ್ಕೊಡ್ರಿ, ಆ ಕುಟುಂಬ ಇಬ್ಬರು ಒಂದಾಗೋದಕ್ಕೋಸ್ಕರವಾಗಿ ಅಲ್ಲಿ ನಾವು ದೇವರ ಚಿತ್ತವನ್ನ ನಾವು ನೋಡ್ತೇವೆ. ದೇವರ ಚಿತ್ತವನ್ನ ನೋಡ್ತೇವೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಆದಾಮನು ಲೋಕವನ್ನ ದೊರೆತನ ಮಾಡೋದಕ್ಕೋಸ್ಕರವಾಗಿ ಸೃಷ್ಟಿಸಲ್ಪಟ್ರೆ, ಹವ್ವಳು ಅವನಿಗೆ ಸಹಕಾರಿಯಾಗಿರೋದಕ್ಕೋಸ್ಕರವಾಗಿ ದೇವರು ಸೃಷ್ಟಿಸಿ ಅವರನ್ನ ಒಂದು ಕುಟುಂಬವಾಗಿ ಮಾಡಿದ. ಹಾಗಾದ್ರೆ ನಮ್ಮ ಪ್ರತಿಯೊಬ್ಬ ದಾಂಪತ್ಯ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ನಮ್ಮ ಕುಟುಂಬದಲ್ಲಿ ಕೇಳಿಸ್ಕೊಳ್ರಿ, ಮದುವೆ ಆದವರಾಗಿರ್ಬೋದು, ಮದುವೆ ಆಗ್ಲಿಕ್ಕಿರುವವರಾಗಿರ್ಬೋದು, ಈ ಎರಡಲ್ಲೂ ಸಹ ನಾವು ದೇವರ ಚಿತ್ತವನ್ನು ನೋಡಬೇಕು. ಮದುವೆ ಆಗಬೇಕಾದವರಿಗೆ ನಾನು ಹೇಳುವಂತ ಆಲೋಚನೆ ಏನಂದ್ರೆ, ದೇವರ ಚಿತ್ತವನ್ನ ನೋಡ್ರಿ. ಮದುವೆ ಆದವರು ನಾನು ಹೇಳುವಂತ ವಿಷಯ ಏನಂದ್ರೆ, ನೀವು ದೇವರ ಚಿತ್ತ ಇದ್ದಾಗಿದ್ದೀರೋ, ದೇವರ ಚಿತ್ತ ಇಲ್ಲದೆ ಆಗಿದ್ರು, ಆದ್ರೆ ಮದುವೆ ಅನ್ನೋದು ಮಾತ್ರ ದೇವರ ಚಿತ್ತ. ಆದ್ರೆ ಮದುವೆ ಅನ್ನೋದು ಆಗಿರೋದ್ರಿಂದ ನೆಕ್ಸ್ಟ್ ದೇವರ ಚಿತ್ತವನ್ನ ಮಾಡುವವರಾಗಿರ್ರಿ. ಯಾಕಂದ್ರೆ ನಾವು ದೇವರ ಚಿತ್ತವನ್ನ ಮಾಡದೆ ಹೋದ್ರೆ ಹೇಗೆ ಹವ್ವಳು ಸೈತಾನ್ನ ಸ್ವರಕ್ಕೆ ಕಿವಿಗೊಟ್ಟು ಕುಟುಂಬವನ್ನ ಹಾಳು ಮಾಡಿದ್ಲು, ಹಾಗೆ ನಮ್ಮ ಜೀವಿತವನ್ನ ನಾವು ಹಾಳು ಮಾಡಿಕೊಳ್ಳುವವರಾಗಿದ್ದೇವೆ. ಹಾಗಾಗಿ ಕುಟುಂಬ ಅಂತ ಬಂದಾಗ ಆ ಕುಟುಂಬದಲ್ಲಿ ದೇವರ ಚಿತ್ತ ಇದೆಯಾ? ನೀವು, ನಿಮ್ಮ ಹೆಂಡತಿ, ನೀವು ನಿಮ್ಮ ಗಂಡ, ನೀವು ನಿಮ್ಮ ಮಕ್ಕಳು, ನೀವು ನಿಮ್ಮ ತಂದೆ ತಾಯಿ, ಈ ಇಷ್ಟು ಕುಟುಂಬದಲ್ಲಿ ದೇವರ ಚಿತ್ತ ಇದೆಯಾ? ದೇವರ ಚಿತ್ತಾನುಸಾರವಾಗಿ ನನ್ನ ಕುಟುಂಬ ಇದೆಯಾ? ಆ ಕುಟುಂಬದಲ್ಲಿ ದೇವರ ಚಿತ್ತ ಇದೆಯಾ? ಇದನ್ನ ಚೆಕ್ ಮಾಡ್ಕೊಳ್ರಿ, ಚೆಕ್ ಮಾಡ್ಕೊಳ್ರಿ ಪ್ರಿಯ ದೇವ ಮಗುವೆ. ಮೂರನೇದಾಗಿ ಮೂರನೇದಾಗಿ ನಮ್ಮ ಸಂಬಂಧಗಳಲ್ಲಿ ದೇವರ ಚಿತ್ತ ಇದೆಯಾ? ಯಾಕಂದ್ರೆ ನಾವು ಆದಿಕಾಂಡ ಪುಸ್ತಕ ನಾಲ್ಕನೇ ಅಧ್ಯಾಯಕ್ಕೆ ಹೋಗುವಾಗ ಅಲ್ಲಿ ಅಣ್ಣ ತಮ್ಮ ಅನ್ನುವಂಥ ಕಾಯನ ಮತ್ತು ಏಬೇಲನ ಕುರಿತಾಗಿ ನಾವು ನೋಡ್ತೇವೆ. ಕಾಯನ ಏಬೇಲ ಅನ್ನುವಾಗ ಅವರಿಬ್ಬರು ಅಣ್ಣ ತಮ್ಮಂದ್ರಾಗಿದ್ರು, ಸಹೋದರರಾಗಿದ್ರು. ಅವರೇನಾಗಿದ್ರಪ್ಪ ಅಂದ್ರೆ ಒಂದು ಅನ್ಯೋನ್ಯವಾಗಿ ಇರಬೇಕಾದಂತ ಅಣ್ಣ ತಮ್ಮಂದ್ರವರಾಗಿರ್ಬೇಕಾಗಿತ್ತು. ಆದ್ರೆ ಅವರ ಸಂಬಂಧ ಸರಿ ಇರಲಿಲ್ಲ.
ಅವರ ಸಂಬಂಧ ಸರಿ ಇರಲಿಲ್ಲ ಅಂದ್ರೆ ನೋಡ್ರಿ, ಒಬ್ಬನೇನೋ ಭಕ್ತನಾಗಿದ್ದ, ಇನ್ನೊಬ್ಬನೇನೋ ದುಷ್ಟನಾಗಿದ್ದ. ಒಬ್ಬನೇನೋ ದೇವನ ಅನುಸರಿಸುವವನಾಗಿದ್ದ, ಇನ್ನೊಬ್ಬನೇನೋ ದುಷ್ಟನನ್ನ ಕೆಡುಕನನ್ನ ಅನುಸರಿಸುವವನು ಅವನಾಗಿದ್ದ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಿಮ್ಮ ಕುಟುಂಬದಲ್ಲಿರುವಂತ ನಿಮ್ಮ ಸಂಬಂಧದಲ್ಲಿ ದೇವರ ಚಿತ್ತ ಇದೆಯಾ? ನಿಮಗೆ ಸಾವಿರ ಸಂಗತಿಗಳು ನಡೆದಿರ್ಬೋದು, ಸಾವಿರ ಒಡಕುಗಳಿಗೆ ಕಾರಣಗಳಾಗಿರ್ಬೋದು, ಆದ್ರೆ ನೀವು ಇಂದು ಆ ಸಂಬಂಧದಲ್ಲಿ ದೇವರ ಚಿತ್ತಗಳಿದ್ದಾವ? ನಿಮಗೆ ಏನೋ ಇಷ್ಟ ನೋಡ್ರಿ, ಬಹಳಷ್ಟು ಜನರು ಏನ್ ಮಾಡ್ತಾರೆ ತಾಯಿ ತಾಯಿಗಳಂದ್ರೆ ಚಂದವಾಗಿರುವಂತ ಮಕ್ಕಳನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ, ಚಂದ ಇಲ್ದಿರುವಂತ ಮಕ್ಕಳನ್ನ ಹೆಚ್ಚಾಗಿ ಪ್ರೀತಿಸೋಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಬುದ್ಧಿವಂತರನ್ನ ಹೆಚ್ಚಾಗಿ ಇದು ಮಾಡ್ತಾರೆ, ಬುದ್ಧಿಹೀನರನ್ನ ಅಷ್ಟೊಂದು ಇದು ಮಾಡೋದಿಲ್ಲ. ಅಂದ್ರೆ ನಮ್ಮ ಸಂಬಂಧಗಳಲ್ಲಿ ಎಲ್ಲೋ ಒಂದು ಕಡೆ ಸ್ವಾರ್ಥ ಅನ್ನೋದಿರ್ತದೆ, ನಮ್ಮ ದೃಷ್ಟಿಕೋನ. ನಮಗೆ ಇಷ್ಟವಾದ್ರೆ, ನಮಗೆ ಕಣ್ಣಿಗೆ ಚಂದವಾಗಿ ಕಂಡ್ರೆ, ನಮ್ಗೆ ಅನುಕೂಲವಾಗಿದ್ರೆ ನಮ್ಮ ಸಂಬಂಧಗಳಿರ್ತವೆ. ಆದ್ರೆ ಪ್ರಿಯ ದೇವ ಮಗುವೆ, ನಿನ್ನ ಇಚ್ಛಾನುಸಾರವಾದಂಥ, ನಿನ್ನ ಇಷ್ಟಾನುಸಾರವಾದಂಥ ಸಂಬಂಧ ಅಲ್ಲ, ನಿನ್ನ ಚಿತ್ತದ ಮೇರೆಗಿರುವಂಥ ಸಂಬಂಧವಲ್ಲ, ದೇವರ ಚಿತ್ತದ ಮೇರೆಗೆ ಇರುವಂಥ ಸಂಬಂಧ. ಹಾಗಾದ್ರೆ ನಿಮ್ಮ ಸಂಬಂಧದಲ್ಲಿ ದೇವರ ಚಿತ್ತ ಇದೆಯಾ? ಚೆಕ್ ಮಾಡ್ಕೊಳ್ರಿ. ನಿಮ್ಮ ಜೀವಿತದಲ್ಲಿರುವಂಥ ಸಂಬಂಧದಲ್ಲಿ ದೇವರ ಚಿತ್ತ ಇದೆಯಾ? ಚೆಕ್ ಮಾಡ್ಕೊಳ್ರಿ. ಹಾಗೆ ನಾಲ್ಕನೇದು ನಾಲ್ಕನೇದು ಆದಿಕಾಂಡ ಪುಸ್ತಕ ಐದನೇ ಅಧ್ಯಾಯಕ್ಕೆ ಬನ್ರಿ. ನಿಮ್ಮ ಸಾಮಾಜಿಕ ಜೀವಿತದಲ್ಲಿ ದೇವರ ಚಿತ್ತ ಇದೆಯಾ? ಏನಿ ಸಾಮಾಜಿಕ ಜೀವಿತ ಅಂದ್ರೆ ಏನ್ರಿ? ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮನ್ನ ದೇವರು ರಕ್ಷಿಸಿರೋದು ನಾವು ರಕ್ಷಣೆ ಹೊಂದಿ ಮನೆ ಒಳಗೋ ಸಭೆ ಒಳಗೋ ಮೂಲೆಯಲ್ಲಿ ಕುತ್ಕೊಳ್ಬೇಕಂತ ಹೇಳಲ್ಲ, ನಾವು ಲೋಕದಲ್ಲಿ ಸಾಕ್ಷಿಗಳಾಗಿರೋದಕ್ಕೋಸ್ಕರವಾಗಿ. ಲೋಕ ಅನ್ನುವಾಗ ಅದು ಸಾಮಾಜಿಕವಾದಂಥ ಒಂದು ಪ್ರದೇಶ, ಒಂದು ಸ್ಥಳ. ನೀವು ಹೊರಗಡೆ ಹೋದಾಗ ಅಲ್ಲಿ ಹೊರಗಡೆ ನಿಮ್ಮ ಚಿತ್ತಾನುಸಾರವಾಗಿ ಜೀವಿಸ್ತೀರಾ, ಅಥವಾ ನಿಮ್ಮ ಸ್ನೇಹಿತರ ಚಿತ್ತಾನುಸಾರವಾಗಿ ಜೀವಿಸ್ತೀರಾ, ಅಥವಾ ನಿಮ್ಮ ಮಾಲೀಕರ ಚಿತ್ತಾನುಸಾರವಾಗಿ ಜೀವಿಸ್ತೀರಾ, ಅಥವಾ ನೀವು ನಿಮ್ಮ ದೇವರ ಚಿತ್ತಾನುಸಾರವಾಗಿ ಜೀವಿಸ್ತೀರಾ? ನೀವು ಹೊರಗಡೆ ಸಾಕ್ಷಿಗಳಾಗಿರ್ಬೇಕಾದವರು ಆಗಿರೋದ್ರಿಂದ ನಾವು ಪ್ರತಿಯೊಬ್ಬರು ಸಹ ದೇವರ ಚಿತ್ತವನ್ನೇ ಅಲ್ಲಿ ಮಾಡಬೇಕಾಗಿದೆ. ಹಾಗಾದ್ರೆ ಹೊರಗಡೆ ಹೋದಾಗ, ನಾನು ಲೋಕದಲ್ಲಿ ಹೋದಾಗ, ನಾನು ಅನ್ಯರ ಮಧ್ಯದಲ್ಲಿ ಹೋದಾಗ, ನಾನು ಕೆಲಸದಲ್ಲಿ ಹೋದಾಗ, ನಾನು ಸಭೆ ಮತ್ತು ಮನೆ ಬಿಟ್ಟು ಹೊರಗೆ ಹೋದಾಗ ನಾನು ದೇವರ ಚಿತ್ತದಲ್ಲಿ ಇರ್ತೇನಾ? ದೇವರ ಚಿತ್ತ ಅಲ್ಲಿದೆಯಾ? ಒಂದ್ಸಾರಿ ಚೆಕ್ ಮಾಡ್ಕೋ ಪ್ರಿಯ ದೇವ ಮಗುವೆ. ದೇವರ ಚಿತ್ತ ಅನ್ನೋದು ಬಹಳ ಪ್ರಾಮುಖ್ಯ. ಅಲ್ಲಿ ಚೆಕ್ ಮಾಡ್ಕೋ ಪ್ರಿಯ ದೇವ ಮಗುವೆ, ಅಲ್ಲಿ ಚೆಕ್ ಮಾಡ್ಕೋ ಪ್ರಿಯ ದೇವ ಮಗುವೆ. ಹಾಗೆ ಐದನೇದು ಮತ್ತು ಕಡೆಯದಾಗಿ ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ಸೇವೆಯಲ್ಲಿ ದೇವರ ಚಿತ್ತ ಇದೆಯಾ? ದೇವರ ಸೇವೆಯಲ್ಲಿ ದೇವರ ಚಿತ್ತ ಇದೆಯಾ? ನೋಡ್ರಿ, ಇದು ಬಹಳ ಪ್ರಾಮುಖ್ಯ. ದೇವರ ಸೇವೆ ಅನ್ನೋದು ದೇವರದೇ ಆಗಿರೋದ್ರಿಂದ ಅಲ್ಲಿ ದೇವರ ಚಿತ್ತ ಅನ್ನೋದು ಬಹಳ ಪ್ರಾಮುಖ್ಯ. ಕೇಳಿಸ್ಕೊಳ್ರಿ, ಸಭೆ ಯಾವಾಗ ಹಾಳಾಗ್ತದಂದ್ರೆ, ಸೇವೆ ಯಾವಾಗ ಹಾಳಾಗ್ತದಂದ್ರೆ, ಸೇವೆ ಯಾವಾಗ ದುರ್ಬಲ ಆಗ್ತದಂದ್ರೆ, ಯಾವಾಗ ಅಂದ್ರೆ ಸೇವೆ ಬಲಹೀನ ಯಾವಾಗ ಆಗ್ತದಂದ್ರೆ, ನಮ್ಮ ಚಿತ್ತ, ನಮ್ಮ ಆಲೋಚನೆ ಮಾಡುವಾಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಸಭೆ ಬಲಹೀನ ಮತ್ತು ಕೆಟ್ಟು ಹೋಗುವಂಥದ್ದಾಗಿದೆ, ಸೇವೆ ಬಿದ್ದು ಹೋಗುವಂಥದ್ದಾಗಿದೆ. ಆದ್ರೆ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ, ಎಷ್ಟೋ ಜನ ದೇವರ ಚಿತ್ತ ಇಲ್ಲದೆ ಇರುವಂತ ಸೇವೆ ಮಾಡಿದಾಗ್ಯೂ ಸಹ ಅವರು ಬಹಳ ಫಲಭರಿತವಾದಂಥ ಸೇವೆ ಮಾಡುವವರು ಎಂಬುದಾಗಿ ತೋರಿಸ್ಕೊಳ್ಳೋದಕ್ಕೆ ಇವತ್ತು ಸಾವಿರಾರು ಉದಾಹರಣೆಗಳು ನಮ್ಮ ಮಧ್ಯದಲ್ಲಿದ್ದಾವೆ. ಆದ್ರೆ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ, ನಿನ್ನ ಸೇವೆ, ನೀವು ಸೇವೆ ಮಾಡುವಂಥವ್ರು ಯಾರಾದ್ರೂ ಇದನ್ನು ಕೇಳಿಸ್ಕೊಳ್ಳೋದಾದ್ರೆ, ನಿಮ್ಮ ಸೇವೆ ನಿಮ್ಮ ಸೇವೆ ಅನ್ನುವಂಥದ್ದು ಯಾರೋ ಒಬ್ಬರು ನೋಡ್ಲಿ ಅಂತ ಆಗಿರಬಾರ್ದು. ನಿಮ್ಮ ಸೇವೆ ಅನ್ನುವಂಥದ್ದು ಯಾರೋ ಒಬ್ಬರ ವಿರೋಧವಾಗಿ ಆಗಿರಬಾರ್ದು. ನಿಮ್ಮ ಸೇವೆ ಅನ್ನುವಂಥದ್ದು ಯಾರೋ ಒಬ್ಬರನ್ನ ಕೆಣಕುವಂಥದ್ದಾಗಿರಬಾರ್ದು. ನಿಮ್ಮ ಸೇವೆ ಅನ್ನುವಂಥದ್ದು ನಿಮ್ಮ ದೇವರನ್ನ ಮೆಚ್ಚಿಸುವಂಥದ್ದಾಗಿರಬೇಕು. ಸೇವೆ ಅನ್ನುವಾಗ ಸೇವೆ ಒಳಗೆ ದೇವರ ಚಿತ್ತ ಅನ್ನೋದು ಬಹಳ ಪ್ರಾಮುಖ್ಯ. ದೇವರ ಚಿತ್ತವನ್ನು ನೆರವೇರಿಸೋದು, ದೇವರ ಚಿತ್ತವನ್ನೇ ಮಾಡೋದು ಬಹಳ ಪ್ರಾಮುಖ್ಯ. ಆದ್ರೆ ಬಹಳ ದುಃಖದ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಆ ಸೇವೆ ಒಳಗೆ ದೇವರ ಚಿತ್ತ ಇದೆಯೋ ಇಲ್ವೋ ಅಂತೇಳಿ ನೋಡ್ಕೊಳ್ಳೋ ವಿಷಯದಲ್ಲಿ ನಾನು ಬಹಳ ವಿಫಲನಾಗಿದ್ದೇನೆ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಬಹಳ ವಿಫಲನಾಗಿದ್ದೇನೆ. ದೇವರ ಚಿತ್ತ ಇದೆಯಾ, ಕರ್ತನ ಇದನ್ನು ಮಾಡೋ ವಿಷಯದಲ್ಲಿ ದೇವರ ಚಿತ್ತ ಇದೆಯಾ ಅಂತೇಳಿ ಎಷ್ಟೋ ಸಾರಿ ನಾನು ವಿಫಲನಾಗಿದ್ದೇನೆ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಪ್ರತಿ ಸಾರಿ ಇಂದಿಗೂ ಸಹ ನನ್ನ ಮನಸ್ಸಲ್ಲಿರುವಂತ ನನ್ನ ಹೃದಯ ಯಾವಾಗಲೂ ಹಂಬಲಿಸೋದೇನು ಗೊತ್ತಾ? ನಿನ್ನ ಚಿತ್ತ ಏನ್ ಕರ್ತನೆ, ನಿನ್ನ ಚಿತ್ತ ಏನ್ ಕರ್ತನೆ, ನಿನ್ನ ಚಿತ್ತ ಏನ್ ಕರ್ತನೆ. ಪ್ರಿಯ ದೇವ ಮಗುವೇ, ನೀನ್ ಸೇವೆ ಮಾಡ್ತಾ ಇದ್ಯಾ, ನೀನ್ ಸೇವೆಯಲ್ಲಿದ್ಯಾ, ಹಾಗಾದ್ರೆ ಅಲ್ಲಿ ದೇವರ ಚಿತ್ತ ಇದೆಯಾ? ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆಯಾಗಿ ನೋಡು, ಜಾಗ್ರತೆಯಾಗಿ ಚೆಕ್ ಮಾಡ್ಕೋ, ಅಲ್ಲಿದ್ಯಾ ದೇವರ ಚಿತ್ತ ಇದೆಯಾ ನೋಡೊಂದ್ಸಾರಿ. ಈಗ ಪ್ರಿಯ ದೇವ ಮಗುವೆ, ರಕ್ಷಣೆ ಹೊಂದಿದಂತ ವಿಶ್ವಾಸಿಯ ಜೀವಿತದಲ್ಲಿರ್ಬೇಕಂತ ಬಹು ಪ್ರಾಮುಖ್ಯವಾದ ಅಂಶ ಅದ್ಯಾವುದು? ದೇವರ ಚಿತ್ತ. ಹಾಗಾದ್ರೆ ದೇವರ ಚಿತ್ತ ಬಹಳ ಪ್ರಾಮುಖ್ಯವಾದಾಗಿರುವುದಾದ್ರೆ ನಿನ್ನ ಭವಿಷ್ಯತ್ತಿನಲ್ಲಿ ದೇವರ ಚಿತ್ತ ಇದೆಯಾ? ನಿನ್ನ ಭವಿಷ್ಯತ್ತು ದೇವರು ನೇಮಿಸಿದ್ದಾನ? ದೇವರ ಇಷ್ಟಾನುಸಾರವಾಗಿಯೇ ನಿನ್ನ ಭವಿಷ್ಯತ್ತಿದೆಯಾ? ನಾಳಿನ ಮುಂದಿನ ಕ್ಷಣ ದೇವರ ಚಿತ್ತಾನುಸಾರವಾಗಿದೆಯಾ? ಒಂದ್ಸಾರಿ ಆಲೋಚನೆ ಮಾಡ್ಕೋ. ಹಾಗೆ ಎರಡನೇದಾಗಿ, ನೀವು ಕುಟುಂಬದಲ್ಲಿರುವಾಗ, ಕುಟುಂಬವಾಗಿರುವಾಗ ಕುಟುಂಬದಲ್ಲಿ ದೇವರ ಚಿತ್ತ ಇದೆಯಾ? ದೇವರ ಚಿತ್ತಾನುಸಾರವಾಗಿ ಕುಟುಂಬ ಇದೆಯಾ? ಒಂದ್ಸಾರಿ ಚೆಕ್ ಮಾಡ್ಕೋ. ಹಾಗೆ ನಮ್ಮ ಸಂಬಂಧಗಳಲ್ಲಿ ದೇವರ ಚಿತ್ತ ಇದೆಯಾ? ನಮ್ಮ ಇಷ್ಟದ ಪ್ರಕಾರ, ನಮ್ಮ ಆಸೆಯ ಪ್ರಕಾರ, ನಮ್ಮ ಮೆಚ್ಚುಗೆ ಪ್ರಕಾರ ನಮ್ಮ ಸಂಬಂಧಗಳಿರಬಾರ್ದು. ನಮ್ಮ ಕಣ್ಣು ದೃಷ್ಟಿಗೆ ಅನುಕೂಲವಾಗಿ, ನಮ್ಮ ಕಣ್ಣು ದೃಷ್ಟಿಗೆ ಸರಿಯಾಗಿರುವಂಥ ವಿಷಯದಲ್ಲಿ ನಮ್ಮ ಸಂಬಂಧಗಳಿರಬಾರ್ದು. ನಮ್ಮ ಸಂಬಂಧಗಳಲ್ಲಿ ದೇವರ ಚಿತ್ತಾನುಸಾರವಾದಂಥ ಸಂಬಂಧ ನಮಗಿರಬೇಕು. ಹಾಗೆ ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಸಾಮಾಜಿಕ ಜೀವಿತದಲ್ಲಿ, ಲೋಕದಲ್ಲಿ ನಾವು ಹೋಗುವಾಗ ಆ ಸಾಮಾಜಿಕ ಜೀವಿತದಲ್ಲಿ ನಾವು ನಮ್ಮ ಚಿತ್ತಾನುಸಾರವಾಗಿ ಜೀವಿಸ್ತಾ ಇದ್ದೀವೋ, ಲೋಕದಲ್ಲಿ ನಾವು ಯಾರೋ ಒಬ್ಬರು ಹೇಳಿದ ಹಾಗೆ, ಯಾರೋ ಒಬ್ಬರನ್ನ ಅನುಕರಣೆ ಮಾಡುವ ಹಾಗೆ ನಾವು ಹೋಗಿ ನಾವು ಮಾಡ್ತಾ ಇದ್ದೀವೋ, ಅಥವಾ ನಮ್ಮ ದೇವರ ಚಿತ್ತವನ್ನ ನಾವು ಮಾಡ್ತಾ ಇದ್ದೀವೋ?
ನಮ್ಮ ಸೇವೆಯಲ್ಲಿ ದೇವರ ಚಿತ್ತ ಇರಬೇಕಾಗಿದೆ. ದೇವರ ಸೇವೆಯಲ್ಲಿ ದೇವರ ಚಿತ್ತವೇ ಇರಬೇಕಾಗಿದೆ. ಮನುಷ್ಯನ ಚಿತ್ತವೋ ಮನುಷ್ಯನ ಮೆಚ್ಚುವಿಕೆಯೋ ಯಾವುದು ಇರಬಾರ್ದು. ದೇವರ ಘನಕ್ಕಾಗಿ ಮಾಡುವಂತ ಸೇವೆ ಅದಾಗಿರ್ಬೇಕು. ದೇವರ ಚಿತ್ತಾನುಸಾರ ನಡೆಯುವಂತ ಸೇವೆ ಅದಾಗಿರ್ಬೇಕು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ದೇವರ ಚಿತ್ತ ಇದೆಯಾ? ದೇವರ ಚಿತ್ತ ನಿನ್ನಲ್ಲಿ ಇರೋದಾದ್ರೆ ದೇವರು ನಿನ್ನ ಮಹಿಮೆಯಾಗಿ ಎಬ್ಬಿಸ್ತಾನೆ, ಬಲವಾಗಿ ಎಬ್ಬಿಸ್ತಾನೆ, ಬಲವಾಗಿ ನಿಲ್ಲಿಸ್ತಾನೆ. ಯಾಕಂದ್ರೆ ದೇವರ ಚಿತ್ತದಲ್ಲಿರುವವನು ಬಹಳ ಭದ್ರವಾಗಿ ಸುಭದ್ರವಾಗಿರುವವನಾಗಿದ್ದಾನೆ. ಇದನ್ನ ನೀನು, ನಿನ್ನ ಕುಟುಂಬ, ನಿನ್ನ ಸಂತತಿ, ನಿನ್ನ ವಂಶ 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 ಇಂದಿಗೂ ಎಂದೆಂದಿಗೂ ಎಂದೆಂದಿಗೂ ಮರಿಲೇಬೇಡ್ರಿ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ದೇವರೇ, ನಾವೆಲ್ಲರೂ ನಿನ್ನ ಚಿತ್ತದಲ್ಲಿರಲಿಕ್ಕೆ ಸಹಾಯ ಮಾಡು. ನಿನ್ನ ವಾಕ್ಯ ಕೇಳಿಸಿಕೊಳ್ಳೋ ಪ್ರತಿಯೊಬ್ಬರೂ ಸಹ ನಿನ್ನ ಚಿತ್ತದಲ್ಲಿ ಇರಲಿಕ್ಕೆ ನೀನು ಸಹಾಯ ಮಾಡು. ನಿನ್ನ ಚಿತ್ತವನ್ನೇ ಮಾಡಲಿಕ್ಕೆ ಸಹಾಯ ಮಾಡು. ನಿನ್ನ ಚಿತ್ತಾನುಸಾರವಾಗಿ ಜೀವಿಸಲಿಕ್ಕೆ ಸಹಾಯ ಮಾಡು. ನಿನ್ನ ಚಿತ್ತಾನುಸಾರವಾಗಿ ಸಾಕ್ಷಿಗಳಾಗಿ ಬರ್ಲಿಕ್ಕೆ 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 ಬದುಕಲಿಕ್ಕೆ ಸಹಾಯ ಮಾಡು. ಪರಿಶುದ್ಧನೇ, ನಿನ್ನ ಆಶೀರ್ವಾದಗಳು, ನಿನ್ನ ಚಿತ್ತ ಅವರಲ್ಲಿ ಪ್ರಕಟಿಸಪ್ಪ. ನಿನ್ನ ಚಿತ್ತಕ್ಕಾಗಿ ಕಾಯುವವರು ಕಾಯುವವರಾಗಿರುವಂತೆ ಅವರನ್ನು ಮಾರ್ಪಡಿಸ್ತೇವ್ರೆ. ನಿನ್ನ ಚಿತ್ತವನ್ನೇ ಮಾಡುವಂತೆ ನಿನ್ನ ಮಕ್ಕಳನ್ನ ಬಲಪಡಿಸು, ಆಶೀರ್ವದಿಸು, ಬಲಪಡಿಸು. ನೀನೇ ಮಹಿಮೆ ಹೊಂದಿಕೋ. ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.